ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. bargavi L L B ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೆ ಪಿ ಮನೆಯಲ್ಲಿ ಅರ್ಜುನ್ ಚಿಕ್ಕಪ್ಪ ಅರ್ಜುನ್ ಮತ್ತು ಭಾರ್ಗವಿ ಮೊದಲ ರಾತ್ರಿಗೆ ರೂಮ್ ರೆಡಿ ಮಾಡ್ತಿದ್ದನ್ನು ಅರ್ಜುನ್ ನೋಡಿ, ಇದೆಲ್ಲ ಏನು ಚಿಕ್ಕಪ್ಪ, ಈ ಪರಿಸ್ಥಿತಿಯಲ್ಲಿ ಸಂಭ್ರಮ ಬೇಕಾ ಅಂತ ಕೇಳ್ತಾನೆ. ಆಗ ಅರ್ಜುನ್ ಚಿಕ್ಕಪ್ಪ ಹೇಳ್ತಾರೆ, ಹೌದು ಅರ್ಜುನ್, ಇದೆಲ್ಲ ಬೇಕು, ಹೋಗು ಬೇಗ ಪಂಚೆ ಶರ್ಟು ಉಟ್ಕೊಂಡು ರೆಡಿಯಾಗಿ ಬಾ. ನೀವಿಬ್ಬರು ಗಂಡ ಹೆಂಡತಿ ಯಾವಾಗಲೂ ಒಂದಾಗಿರಬೇಕು, ನಿಮ್ಮ ಮಧ್ಯೆ ಯಾರೋ ಬರೋದಕ್ಕೆ ಬಿಡಬಾರ್ದು. ಭಾರ್ಗವಿಯನ್ನು ಮನೆ ತುಂಬಿಸ್ಕೊಂಡಿದ್ವಲ್ಲ, ಹಾಗೇನೇ ಸಂಸಾರನೂ ಶುರು ಮಾಡಬೇಕು, ಯಾರಿಗೂ ಹೆದರ್ಕೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ್ ಮನೆಯಲ್ಲಿ ಎಲ್ಲರೂ ಬೇಜಾರಲ್ಲಿ ಇರುವಾಗ ನಾವು ಮಾತ್ರ ಸಂತೋಷವಾಗಿರೋದು ಸರಿನಾ, ಇದರಿಂದ ಸಮಸ್ಯೆಗಳು ಹೆಚ್ಚಾಗಬಹುದು ಅಂತ ಹೇಳ್ತಾನೆ. ಆಗ ಅರ್ಜುನ್ ಚಿಕ್ಕಪ್ಪ, ಭಾರ್ಗವಿ ನೀನು ಒಟ್ಟಾಗಿದ್ದರೆ ನಿಮಗೆ ಯಾವುದೇ ಸಮಸ್ಯೆ ಬರುವುದಿಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ್ ಹೇಳ್ತಾನೆ, ಆದರೆ ಭಾರ್ಗವಿ ಇನ್ನೂ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದಾಗ ಅದಕ್ಕೆ ಅರ್ಜುನ್ ಚಿಕ್ಕಪ್ಪ ಹೇಳ್ತಾರೆ, ಹೌದು, ನೀನು ಜೆ ಪಿ ಪಾಟೀಲ್ ಮಗ ಅನ್ನೋದು ಮುಚ್ಚಿಟ್ಟು ಅವಳನ್ನು ಮದುವೆ ಆದೆ, ಅದಕ್ಕೆ ಅವಳಿಗೆ ಸಿಟ್ಟು ಬಂದೇ ಬರ ಬರದೇ ಇರುತ್ತಾ? ನೀನು ಅವಳೊಂದಿಗೆ ಕುಳಿತು ಶಾಂತವಾಗಿ ಮಾತಾಡಿ ನಿನ್ನ ಪ್ರೀತಿ ನಿಜವಾದದ್ದು ಅಂತ ಅವಳಿಗೆ ಅರ್ಥ ಮಾಡಿಸಿ ಸಮಸ್ಯೆ ಬಗೆಹರಿಸ್ಕೊ, ಬೇಗ ರೆಡಿಯಾಗು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಅರ್ಜುನ್ ಅವರ ಫಸ್ಟ್ ನೈಟಿಗೆ ರೂಮ್ ರೆಡಿಯಾಗಿದ್ದನ್ನು ನೋಡಿ ಸಂತೋಷವಾಗ್ತದೆ. ಇತ್ತ ಭಾರ್ಗವಿ ಮನೆಯಲ್ಲಿ ಭಾರ್ಗವಿ ತಂದೆ ರವೀಂದ್ರ ಹೆಂಡತಿಗೆ ಯಾಕೆ ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳ್ತಾನೆ. ಆಗ ಅದಕ್ಕೆ ಭಾರ್ಗವಿ ತಾಯಿ, ನಾವು ನಾವು ಈಗಿರುವ ಪರಿಸ್ಥಿತಿಯಲ್ಲಿ ನಮ್ಗೆ ಹೇಗೆ ನಿದ್ದೆ ಬರುತ್ತೆ ಹೇಳಿ? ಬೃಂದ ಆ ಮನೆಯಿಂದ ಹೋದಾಗ ಈ ಮನೆಯಿಂದ ಹೋದಾಗ ಜನರು ನೂರಾರು ಥರ ಮಾತಾಡಿದ್ರು, ಅದನ್ನು ಕೇಳಿ ನಮಗೆ ಅಭ್ಯಾಸ ಆಗಿತ್ತು. ಆದರೆ ನಮ್ಮ ಭಾರ್ಗವಿಗೆ ಹೆದರ್ಕೊಂಡು ಜನ ಈಗ ನಮ್ಮ ಬಗ್ಗೆ ಮಾತಾಡೋದನ್ನು ಬಿಟ್ಟಿದ್ರು. ಆದರೆ ಈಗ ಭಾರ್ಗವಿಯಿಂದನೇ ಮತ್ತೆ ಅದೇ ಮಾತುಗಳನ್ನು ಕೇಳಬಾಗ ಕೇಳಬೇಕಾಗುತ್ತಲ್ಲ ಅಂತ ತುಂಬ ಸಂಕಟ ಆಗ್ತಿದೆ ರೀ. ಮಗು ಹುಟ್ಟೋಕೆ ಮುಂಚೆನೇ ತಂದೆ ತಾಯಿಯಾದವರು ಆ ಮಗುನ ಒಳ್ಳೆಯ ರೀತಿಯಿಂದ ಬೆಳೆಸಬೇಕು ಅಂತ ನೂರಾರು ಕನಸು ಕಂಡಿರ್ತಾರೆ. ಆದರೆ ಅದೇ ಮಗುವಿನಿಂದ ತಲೆ ತಗ್ಗಿಸೋ ಹಾಗೆ ಆಗಿಬಿಟ್ರೆ ತಂದೆ ತಾಯಿಯಾಗಿ ನಾವು ಸೋತಾಗೆ ಅಲ್ವೇನ್ರಿ ಅಂತ ಅಳ್ತಾ ಹೇಳ್ತಾಳೆ. ಆಗ ರವೀಂದ್ರನು ಹಕ್ಕಿಗೆ ರೆಕ್ಕೆ ಬಲಿತ ಮೇಲೆ ತನ್ನಿಂದ ತಾನೇ ಹಾರಿ ಹೋಗುತ್ತೆ ಅನ್ನೋದು ಸತ್ಯ ಅಲ್ವಾ? ನಾವೇನು ಅದನ್ನು ಬೆಳೆಸಿದ್ದೀವಿ ಅನ್ನೋ ಕಾರಣಕ್ಕೆ ಕಟ್ಟಿ ಹಾಕೋಕೆ ಆಗುತ್ತಾ? ನಮ್ಮ ಪುಟ್ಟಿ ತಪ್ಪು ಮಾಡಿಲ್ಲ, ಆ ಹುಡುಗ ಕೊಟ್ಟೋ ಆ ಹುಡುಗ ಕೆಟ್ಟೋನಲ್ಲ ಅಂತನೂ ನನಗೆ ಗೊತ್ತು. ಹಾಗಿದ್ಮೇಲೆ ಕಂಡೋರ್ ಮಾತಿಗೆ ಯಾಕೆ ಬೆಲೆ ಕೊಡಬೇಕು? ಪುಟ್ಟಿ ನಮ್ಮ ಜೊತೆಗೆ ಇಲ್ಲ ಅನ್ನುವ ನೋವನ್ನು ಮರೆಯೋದಕ್ಕೆ ಬಹಳ ಕಷ್ಟಪಡ್ತಿದ್ದೀವಿ ನಾವು. ಅಂಥದ್ರಲ್ಲಿ ಮತ್ತೆ ಅವಳ ಬಗ್ಗೆ ಮಾತಾಡಿ ನೋವು ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾರೆ. ಆಗ ಅವ್ರ ಹೆಂಡ್ತಿ, ನೀವೇನು ಸಾಧು ಸನ್ಯಾಸಿ ಥರ ಎಲ್ಲ ನುಂಗ್ಕೊಂಡು ಸುಮ್ಮನೆ ಇರ್ತೀರ, ಆದರೆ ನಾನು ತಾಯಿ ಹೆತ್ತ ಕರುಳು ಹೊಸದಾಗಿ ಮದುವೆ ಮಾಡ್ಕೊಂಡು ಹೋಗಿದ್ದಾಳೆ, ಆ ಮನೆ ಹೊಸದು, ಜನ ಹೊಸದು, ಅಲ್ಲಿ ಹೇಗಿರ್ತಾಳೋ ಅಂತ ಯೋಚನೆ ಮಾಡಿದ್ರೆ ದುಃಖ ಆಗುತ್ತೆ ಅಂತ ಹೇಳ್ತಾಳೆ. ಆಗ ರವೀಂದ್ರ, ಚಿಕ್ಕಂದಿನಿಂದ ಕಷ್ಟಗಳು ನೋಡಿಕೊಂಡು ಇಡೀ ಮನೆ ಜವಾಬ್ದಾರಿ ಹೊತ್ಕೊಂಡು ಬಂದಿರೋಳು ಅವಳು, ಎಲ್ಲರ ಜೊತೆ ನಗ್ನಗ್ತಾ ಹೇಗೆ ಬದುಕೋದು ಬದುಕಬೇಕು ಅಂತ ಅವಳಿಗೆ ಗೊತ್ತು. ಎಲ್ಲಿದ್ದರೂ ಹೇಗಿದ್ರೂ ಅವಳು ಚೆನ್ನಾಗೇ ಇರ್ತಾಳೆ, ಸುಮ್ಮನೆ ಯೋಚನೆ ಮಾಡಬೇಡ ಅಂತ ಹೆಂಡತಿಗೆ ಸಮಾಧಾನ ಹೇಳ್ತಾರೆ. ಆಗ ಇಬ್ಬರು ನಮ್ಮ ಭಾರ್ಗವಿ ಆ ಬೃಂದಾನಿಂದ ದೂರವಾಗಿ ಅವಳು ಎಲ್ಲೋ ಇದ್ದರೂ ಅವಳನ್ನು ನೆಮ್ಮದಿಯಾಗಿ ಇಡೋಕೆ ಇಡು ದೇವರೇ ಅಂತ ಬೇಡ್ಕೊಳ್ತಾರೆ. ಇತ್ತ ಭಾರ್ಗವಿಯನ್ನು ರೆಡಿ ಮಾಡಿ ರೂಮ್ಗೆ ಕರೆದುಕೊಂಡು ಹೋಗ್ತಿದ್ದನ್ನು ನೋಡಿ ಅರ್ಜುನ್ ತಾಯಿ, ನೋಡಿ ಜೆ ಪಿ, ನೋಡಿ ಅಲ್ಲಿ ಏನು ನಡೀತಿದೆ ಅಂತ. ನನಗೆ ಒಬ್ಬನೇ ಮಗ, ಅವನ ಮದುವೆ ಧೂಮ್ಧಾಮ್ ಅಂತ ಮಾಡಬೇಕು ಅಂತ ಆಸೆ ಕನಸು ಇಟ್ಕೊಂಡಿದ್ದೆ. ಆದರೆ ನಾನು ಅವನ ತಾಯಿ ಅನ್ನೋದನ್ನು ಮರೆತು ಈ ನಮ್ಮ ಅತ್ತೆನೇ ಎಲ್ಲ ಸಂಭ್ರಮ ಮಾಡ್ತಿದ್ದಾರೆ. ನನ್ನ ಕನಸನ್ನು ಹಾಳು ಮಾಡಿರೋದು ಅರ್ಜುನ್ ಅಲ್ಲ, ಈ ನಮ್ಮ ಅತ್ತೆ ಅಂತ ಹೇಳ್ತಾರೆ. ಆಗ ಶಕುಂತಲಾ, ಅರ್ಜುನ ಕನಸನ್ನು ಹಾಳು ಮಾಡಿದವರು ನೀವು. ಅರ್ಜುನಿಗೂ ಒಂದು ಕನಸು ಮನಸ್ಸು ಇರುತ್ತೆ ಅಂತ ತಿಳ್ಕೊಳ್ಳದೆ ಅವನಿಗೆ ಇಷ್ಟ ಇಲ್ಲದೆ ನಿಮ್ಮ ಸ್ವಾರ್ಥಕ್ಕೆ ವಂದನ ಜೊತೆ ಮದುವೆ ಮಾಡೋಕೆ ಹೊರಟಿದ್ರಿ. ಅದು ಬಿಡಿ, ಈಗ ಮಗ ಸೊಸೆ ಹೊಸ ಜೀವನ ಶುರು ಮಾಡ್ತಿದ್ದಾರೆ ಅನ್ನೋದಕ್ಕೆ ಖುಷಿ ಪಡಿ ಅಂತ ಹೇಳ್ತಾಳೆ. ಆಗ ಅರ್ಜುನ್ ತಾಯಿ, ಇದು ಏಳು ಏಳು ಜನ್ಮಕ್ಕೂ ಮುಂದುವರಿಯದ ಸಂಬಂಧ ಅಲ್ಲ, ಏಳೇ ದಿನಕ್ಕೆ ಮುರಿದು ಬೀಳುವ ಸಂಬಂಧ. ನನ್ನ ಸಂಕಟ ಯಾರಿಗೂ ಅರ್ಥ ಆಗಲ್ಲ. ಈ ಹಾಳಾದವಳನ್ನು ನನ್ನ ಮಗ ಜೀವನದಲ್ಲಿ ನೋಡೋಕ್ಕಂತೂ ಸಾಧ್ಯನೇ ಇಲ್ಲ, ಛೇ ಅಂತ ಅಲ್ಲಿಂದ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಬೃಂದ, ಯಾವುದೇ ಕಾರಣಕ್ಕೂ ಅರ್ಜುನ್ ಭಾರ್ಗವಿ ಒಂದಾಗೋಕೆ ನಾನು ಬಿಡುವುದಿಲ್ಲ ಮಾವ ಅಂತ ಹೇಳಿ ಭಾರ್ಗವಿ ಹತ್ತಿರ ಬಂದು, ಸಂಧ್ಯಾ ಸತ್ತು ಇನ್ನೂ ನಾಲ್ಕು ದಿನ ಆಗಿಲ್ಲ, ಆಗಲೇ ನಿನಗೆ ಈ ಸಂಭ್ರಮ ಎಲ್ಲ ಬೇಕಾ ಅಂತ ಕೇಳ್ತಾಳೆ. ಆಗ ಭಾರ್ಗವಿ, ನಾನು ಸಂಧ್ಯಾನ ಇನ್ನೂ ಮರೆತಿಲ್ಲ, ಅವಳ ಚಿತ್ರ ನನ್ನ ಕಣ್ಮುಂದೆನೇ ಇದೆ. ಅವಳ ಸಾವಿಗೆ ಕಾರಣವಾದವರನ್ನು ಆದಷ್ಟು ಬೇಗ ಹುಡುಕಿ ಯಾರೇ ಆದರೂ ಅವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಾಳೆ. ಆಗ ಬೃಂದ, ಸಂಧ್ಯಾ ಸಾವಿಗೆ ಕಾರಣರಾದವರು ನಿನ್ನ ಕಣ್ಮುಂದೆ ಇದ್ದರೂ ನಿನಗೆ ಗೊತ್ತಾಗಿಲ್ಲ, ನಿನ್ನ ಗಂಡ ಅರ್ಜುನ್ ಏನಾದರೂ ಇದನ್ನು ಮಾಡಿರಬಹುದಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ ಅವರ ಬಗ್ಗೆ ಹಾಗೆ ಮಾತಾಡಬೇಡ ಅಂತ ಹೇಳಿದಾಗ ಅದಕ್ಕೆ ಬೃಂದ, ಅಪ್ಪ ಮಗ ನಿನ್ನನ್ನು ಚೆನ್ನಾಗಿ ಫೂಲ್ ಮಾಡಿದ್ದಾರೆ. ಕೊನೆಯದಾಗಿ ನೀನು ಸಂಧ್ಯಾನನ್ನು ಯಾರ ಜೊತೆ ನೋಡಿದೆ? ಅರ್ಜುನ್ ಜೊತೆ ತಾನೇ? ಮಾವ ಗೆಲ್ಲುವುದಿಲ್ಲ ಅಂತ ತಿಳಿದು ಅರ್ಜುನನ ಪ್ರೀತಿ ಅನ್ನೋ ಬ್ರಹ್ಮಾಸ್ತ್ರನ ಬಳಸಿ ಈ ಕೆಲಸ ಗೆಲ್ಲಿಸಿಬಿಟ್ಟ. ಅಪ್ಪ ಮಗ ನಿನ್ನನ್ನು ಯಾಮಾರಿಸಿಬಿಟ್ರು. ನೀನು ಫಸ್ಟ್ ನೈಟ್ ಮಾಡಿಕೊಂಡು ವರ್ಷದಲ್ಲಿ ಮಗುವಿಗೆ ತಾಯಿಯಾಗಿ ಶಾಶ್ವತವಾಗಿ ಮನೆಯಲ್ಲೇ ಬಿದ್ದಿರು, ಅಲ್ಲಿ ನಿನ್ನ ಕೇಸು ಮುಗಿದುಬಿಡುತ್ತೆ ಅಂತ ಭಾರ್ಗವಿ ತಲೆ ಕೆಡಿಸಲು ನೋಡ್ತಾಳೆ. ಅವಳು ಹೇಳಿದ್ದನ್ನು ಭಾರ್ಗವಿ ನಂಬುವುದಿಲ್ಲ. ಇತ್ತ ವಂದನಾ ರಾತ್ರಿ ಹೊತ್ತಲ್ಲಿ ಅರ್ಜುನ್ ನನ್ನ ಕಾಲ್ ರಿಸೀವ್ ಮಾಡ್ತಿಲ್ಲ, ನಾನು ಜೆ ಪಿ ಪಾಟೀಲ್ ಮನೆಗೆ ಹೋಗಿ ಅರ್ಜುನನ್ನು ಮಾತಾಡಿಸ್ಕೊಂಡು ಬರ್ತೀನಿ ಅಂತ ಹೊರಟಾಗ ಅಲ್ಲಿಗೆ ಶಕ್ತಿ ಪ್ರಸಾದ್ ಬಂದು, ಅರ್ಜುನನಿಗೆ ಏನೂ ಆಗಿಲ್ಲ, ಗುಂಡ್ಕಲ್ಲಾಗೆ ಆರಾಮಾಗಿ ಮನೆಯಲ್ಲೇ ಇದ್ದಾನೆ, ಸ್ವಲ್ಪ ಸುಧಾರಿಸ್ಕೊ, ಪರಿಸ್ಥಿತಿ ತಣ್ಣಗಾಗಲಿ, ನಾನೇ ನಿಂತು ನಿಮ್ಮ ಮದುವೆ ಮಾಡ್ತೀನಿ, ಅಲ್ಲಿವರೆಗೂ ಸುಮ್ಮನಿರು, ಅಲ್ಲಿವರೆಗೂ ಎಲ್ಲಿಯೂ ಹೋಗೋದು ಬೇಡ ಅಂತ ಮಗಳಿಗೆ ಸಿಟ್ ಸಿಟ್ಟಲ್ಲಿ ಹೇಳಿ ಒಳಗಡೆ ಹೋಗು ಅಂತ ಕಳಿಸ್ತಾರೆ. ವಿಕ್ಕಿ, ನಿನ್ನಿಂದ ಸಾಕಷ್ಟು ತಪ್ಪುಗಳಾಗಿವೆ, ಮತ್ತೆ ಮತ್ತೆ ಅದೇ ತಪ್ಪುಗಳನ್ನು ಮಾಡಿದ್ರೆ ನಿನ್ನನ್ನು ಸಿಗಿದು ತೋರಣ ಕಟ್ಟಿಬಿಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.